ಸಾಕು ಸಾಕು ನಿಮಗೆ. ಈ ಹಾ
ನಮಗ ಇನ್ನೊಂದು ಇನ್ನೊಂದು ಹೇಳ್ತೀನಿ, ಸತ್ಯ, ನೀತಿ, ಧರ್ಮ, ಕೈ ಬಾಯಿ ಪವಿತ್ರತ, ತನು ಮನ ಧನ, ಒಂಬತ್ತು ಗುಣ ನಿಮ್ಮ ಹತ್ರ ಇದ್ರೆ ಅವ ಭಗವಂತ ಮುಟ್ಟಿದ್ದಿಲ್ಲ ಚಿನ್ನ. ಮತ್ತು ಮೋದಿ ಯಾಕೆ ಸಕ್ಸಸ್ ಏನ್ರಿ? ಈಗ ಪವಿತ್ರತ, ಸ್ವಚ್ಛ ಮನಸ್ಸು, ಏನೇ ಇದ್ರು ನೇರ. ಇಪ್ಪತ್ತು ಇಪ್ಪತ್ತೈದು ಕಂಟ್ರಿ ಅವರು ಅವನ್ನ ಸ್ವಾಗತ ಮಾಡ್ತಾರ. ಅವರು ಯಾಕೆ ಮಾಡ್ತಾರ? ಅನ್ನೋ ಶಕ್ತಿ ಐತಿ. ಭಗವತ್ ಬೆನ್ನತ್ತಾನೆ ಅವ್ರಿಗೆ ರೀ. ಈ ಒಂಬತ್ತು ಹೇಗೆ ನನಗೆ ಒಂಬತ್ತು ಗುಣ ಇದ್ರ ಭಗವಂತ ಬೆಟ್ಟಕ್ಕಾನ.
ಸರ್ ಸರ್ ನಾವು ನಮ್ ನಾವು ಒಳ್ಳೆ ಕೆಲಸ ಕಾರ್ಯ ಕೊಂಡಾಗ ಭಗವಂತ ನಮ್ಮ ಹಿಂದೆ ಇರ್ತಾನ.
ತಗೊಳ್ರಿ ತಗೊಳ್ರಿ.
ಹಾ,
ಈಗ ನಾವು ಒಂದ್ ಒಳ್ಳೆ ಕಾರ್ಯ ಮಾಡ್ಕೊಂಡಾಗ ಅವ್ನು ನಮ್ಮ ಜೊತೆಗೆ ಇರ್ತಾನ.
ಎಷ್ಟು ಏ ಪಕ್ಕಾ ರೀ, ಹಂಡ್ರೆಡ್ ಪರ್ಸೆಂಟ್ ಇದು ಏನಿಲ್ಲ.
ಆದ್ರೆ ನಾವು ಕೆಟ್ಟದ್ ಮಾಡಕ್ ಬಂದ್ರೆ ಭಗವಂತ ಇರಲ್ಲ, ಇವ್ರು ನಮ್ಮವರು ಇರೋದಿಲ್ಲ, ಮತ್ತೆ ನಮ್ಮ ಸಂಬಂಧಿಕರು ಇರಲ್ಲ.
ಅಲ್ಲಿ ವಿಡಿಯೋ ಮಾಡತ್ತಾನ. ಅಲ್ಲಿ ವಿಡಿಯೋ ಮಾಡತ್ತಾನ.
ಕುಡಿಯಲ್ಲ ಕುಡಿಯಲ್ಲ. ಕುಡಿಯಂಗಿಲ್ಲ.
ಸರಿ ಆ ಕಡೆ.
ಅದಕ್ಕೆ ಯಾವಾಗಲೂ ನಮ್ಮನ್ನ ಹೆಗಡೆಯವ್ರನ್ನ ಬರೇ ಸರ ಬರೇ ಫೋನ್ ಮ್ಯಾಗ ಕತ್ತಿ ಕೇಳಿದ್ರು ಏನೋ ಅಚಾನಕ್
ಫೋನ್ ಕದ್ದಾಲಿಕೆ.
ಬರೀ ನಮ್ಗೆ ಕೊಟ್ಕೋತೈತಿ. ಬರೀ ಫೋನ್ ಕೇಳಿದಕ್ಕೆ ಗೊತ್ತಲ್ಲ ನಿಮಗ
ಹೌದು, ಫೋನ್ ಕದ್ದಾಲಿಕೆ,
ಹಗರಣ ಆಯ್ತು.
ಕಟ್ ಮಾಡಿ.
ಆಮೇಲೆ ಬಾಟ್ಲಿಂಗ್ ಹಗರಣ ಪ್ರಮುಖವಾಗಿ ಅವು ಸ್ವಲ್ಪ ಇದಾದ ನೋಡಿ.
ಹಾ, ಅವನಲ್ಲಿ ಭಾಳ ಸ್ವಚ್ಛ ಇರ್ತಾರೆ ಎಲ್ಲರೂ. ಬೇಕ ನಾವು ಒಬ್ಬರಲ್ಲ, ಎಲ್ಲರೂ ಬ್ರಾಹ್ಮಣ ಹಿಡ್ಕೊಂಡು ಹರಿಜನ್ ತರ ಮಂದಿ ಹಿಡ್ಕೊಂಡು ಇಲ್ಲಿ ಬಾಗಲಕೋಟೆಗೆ ಬಿದ್ರಲ್ಲ ಅವರು, ಎಂ ಪಿ ಬಿದ್ರಲ್ಲ, ಪುನಃ ಬಂದು ಎಲ್ಲರೂ ಭೇಟಿ ಕೊಡ್ತಿದ್ರು.
ವಾಚ್ ಕರೆಕ್ಟ್ ಹಿಡಿಯೋಕರ. ಸಿದ್ದು ನ್ಯಾಮಗೌಡ ಬಂದ್ರಿ ಕಲ್ಲಿಂದಲೇ ಮಿನಿಸ್ಟರ್ ಕೊಟ್ಟು
ಅದಲ್ಲ, ಇಲ್ಲ ಬರ್ತಿದ್ರಿ ಅವ.
ಯಾಕ್ರಿ?
ಬಂಗಾರಪ್ಪ ಮಾಡ್ರಿ.
ಹಾ.
ಕೇಳಿ ಕೇಳಿ ಕೇಳಿ, ಇಲ್ಲಿ ರಾಜಗೋಜಿ ಸತ್ತಲ್ರಿ,
ನಮ್ಮ ಜಿಲ್ಲಾಕ್ಕೆ ಇಲ್ಲಿ ಅಧ್ಯಕ್ಷರು ಯಾರು ನೇಮಕ?
ರಾಜಗೋಜಿ ಸತ್ತಲ್ಲ, ಅದಕ್ಕೆ ಆಶ್ರಮದಲ್ಲಿ ಅವ ಕರೆ ಅವರು
ಜಿಲ್ಲಾ ಇಲ್ಲಿ ಅಧ್ಯಕ್ಷ
ಈ ಕಡೆ ಕೇಳ್ರಿ ಒಂದ್ ಸ್ವಲ್ಪ.
ಮಾತಾಡ್ಬೇಕು.
ಕೇಳಿ, ರಾಜಗೋಜಿ ಸತ್ತಲ್ಲ, ಅದಕ್ಕೆ ಬಿದ್ದರು, ಇವನ ಸಹಾಯ ಹೊಡೆದವ ಅಂತ ಹೇಳಿ ಅಪಪ್ರಚಾರ ಆಗ್ಬಿಟ್ಟಿಲ್ಲಿ.
ಹ್ಞೂ ಹ್ಞೂ.
ಅದಕ್ಕೆ ಬರ್ತಿದ್ರಿ ಅವ. ಅದಕ್ಕೆ ನೀವೇನ ಮಾಡ್ರಿ,
ಫೋಟೋ
ರೊಕ್ಕ ರೂಪಾಯಿ ಏನೂ ಬರೋದಿಲ್ಲ ಹಿಂಬಾಲ.
ಬಿಡ್ತೀನಿ.
ರೊಕ್ಕ ರೂಪಾಯಿ ಏನೂ ಬರೋದಿಲ್ಲ ಹಿಂಬಾಲ.
ಸರ್. ಈಗ ತಾವು
ಫೋಟೋ ಬರ್ತದೆ ತಗೋರಿ.
ಏನು ನಾವು ಏನು ಮಾಡಿದ್ದೆ ಬರ್ತೈತಿ.
ಇದುವರೆಗೂ ನಾವು ನಮ್ಮ ಸರ್ವಿಸ್ನ್ಯಾಗ ಇದನ್ನ ಯಾರು ಹೇಳಿಲ್ಲ ಸರ್.
ಹಾ, ಇನ್ನೊಂದು, ನೀವು ಏನೇ ಇರಲಿ, ನಿಮ್ಮ ಮಕ್ಕಳು ಯಾರೂ ಸಂಬಂಧ ಇಲ್ಲ, ತಿಳ್ಕೊಂಬಿಡ್ರಿ.
ಈಗ
ಮಕ್ಕಳು ಯಾರೂ ಸಂಬಂಧ ಇಲ್ಲ, ಇರ್ತಾರೆ ಇಲ್ಲ ಅನ್ನಂಗಿಲ್ಲ. ಆದ್ರೂ ಗಂಡ ಏನು ಕೆಟ್ಟ ಸಂಬಂಧ ಪಟ್ಟದ್ದು ನೀವು. ನಾಳೆ ನಿಮ್ಮ ಹತ್ರ ನಾನು ಮುತ್ತಿನ ಕಾಲಕ್ಕೆ ನಿಮ್ಮ ಯಾರು ಮಾತಾಡ್ತಿರೋದು ತೊಂಬತ್ತೊಂಬತ್ತು.
ಸತ್ಯ ರೀ
ಈಗ ನೀವು ಇರೋ ತನಕ ಗಂಡ ಇಂತ ಅಷ್ಟ ಹತ್ತು ಸಾವಿರ ಹತ್ತು ಲಕ್ಷ ಇಟ್ಕೋರಿ. ನೀವು ಅಷ್ಟ ಗಂಡ, ಗಂಡ ಸತ್ತ ಹೆಂಡತಿ ಸತ್ರ ಗಂಡ
ಸರ್. ಈಗ ಅಜ್ಜನ ಹೇಳಲ್ಲ, ನಾನು ಈಗಾಗಲೇ ಅರವತ್ತು ದಾಟಿ ಅರವತ್ತೊಂದಕ್ಕ ನನಗೆ ಹತ್ತು ಸಾವಿರ ರೂಪಾಯಿ ಬರ್ಬೇಕು.
ಯಾ ಇಟ್ಕೋಬೇಕು.
ನಾ ಮಾಡಿಟ್ಕೊಂಡು ನಂದಿದ್ದೀನಿ ಹ್ಞೂ ಮೇಡಮ್, ಖಂಡಿತ ಇದನ್ನ ಇಲ್ರಿ.
ಅಲ್ಲ, ಈ ಗಂಡ ಹೆಂಡತಿ ಏನ್ ಛತ್ರಿ ಗಂಡ, ಗಂಡ ಛತ್ರಿ ಹೆಂಡತಿ.
ನಾನು ಮಾತಾಡಿದೆ ನಮ್ಮ ತಾಯಿಯವ್ರಿಗೆ, ಏನ್ ಹೇಳಿದೆ, ಯಾವ ಅಂದೆ ಅಂದೆ, ನಮ್ಮ ಅಮ್ಮನ ಅಕೌಂಟ್ ದುಡ್ಡು ಐತ್ರಿ, ನಾ ಇಸ್ಕೊಳಲ್ಲ, ಕಷ್ಟಕ್ಕೆ ಇಸ್ಕೊಂತಾನೆ ಕೊಡ್ತೀನಿ.
ಹಾ
ಯಾವ ನೀನು ನನಗೆ ಕೊಡ್ಬೇಕು, ಖುಷಿ ಆಗತ್ತಿ.
ಎಸ್ ಹಾ
ನಾನ್ ನಿನಗೆ ಕೊಟ್ರೆ ಬೆಲೆ ಇರೋಲ್ಲ. ನಿನ್ ನೀನು ನೀನ್ ಕೈಯಾಗ ಕೊಡ್ಬೇಕು.
ಹೌದು
ಯಾವಾಗ ಕೊಡೋ ನಾನು ನಿಂತಿರ್ಸ್ಬೇಕು, ನಾ ಎಷ್ಟೇ ದೊಡ್ಡನಾದ್ರೂ ಅದು ಬೆಲೆ ಇರ್ತೈತಿ. ನನ್ನ ಮಕ್ಕಳಿಗೆ ನಾನು ಒಂದು ರೂಪಾಯಿ ಕೊಡ್ಬೇಕು, ಮಕ್ಕಳು ನಾನು ಯಾವತ್ತೂ ಕೇಳಬಾರ್ದು. ಅದು ನನಗೇನಾಗತ್ತಿ ಅವಾಗ ಬಹಳ ಪನಿಷ್ಮೆಂಟ್ ಆಗತ್ತಿಂದೆ ಸರ್.
ಎಸ್
ತಾವು ಹೇಳಿದಂಗ ನಿಜವಾಗ್ಲೂ ನನಗೆ ಹತ್ತು ಸಾವಿರ ರೂಪಾಯಿ ಅರವತ್ತೊಂದಕ್ಕೆ ನನಗೆ ಬರ್ಬೇಕು.
ತಗೋರಿ, ಬರಬರ ಟೈಮ್ ಆಕತಿ. ಇಲ್ಲ, ಟೈಮ್ ಆಕತಿ.
ಬರಬೇಕ್ರಿ.
ನಿಂದ್ರಿ.
ಅರವತ್ತೊಂದು ಇಸ್ವಿ ಎಂಡಿಗೆ
ನೀವು
ಆರ ಆರ
ಮೇಡಮ್ ಸರ್.
ಹೆಂಡತಿ ಬಂದ ಕೂಡಲೇ ನಿಮ್ಮ ತಂದೆ ತಾಯಿ ನೋಡುದಿಲ್ಲ ಅವ್ರು.
ಫೋಟೋ.
ನಿಲ್ರಿ
ಹೌದು ಸರ್, ಹೌದು.
ನೂರಕ್ಕೆ ನೂರು ಪರ್ಸೆಂಟ್ ನೋಡುದೇ
ಒಂದ್ ಮಿನಿಟ್ ನಿಲ್ರ.
ಬಹಳ ಅನುಕೂಲ ಸರ್ ತಮ್ಮ ಹತ್ರ ನಾವು
ಇಲ್ಲ ಅವರು. ಹತ್ತು ಸಾವಿರ ಇಲ್ಲಿ ಹತ್ತು ರೊಕ್ಕ ಇಟ್ಕೊಂಡು ಬಡ್ಡ್ಯಾಗ ಮಾಡ್ಕೊಂಡು ಆರಾಮಿರ್ಬೇಕು.
ಚಾ ಕುಡೀರಿ ಅಲ್ಲಿ. ಚಾ ಆತ, ಚಾ
ಸರ್ ಸರ್ ಕೊಡಿ ಸರ್.
ಚಾ ಕುಡ್ರಿ ಸರ.
ಆತತಿ.
ನೀವು ತಂದ ನೋಡಿ, ನೀವು ತಂದು ಹಾಕಿದ್ರೆ ಅವ್ರು ನೋಡ್ತಾರೆ ತಿಳ್ಕೊಂಡು
ನಾನು
ಹೌದೌದು.
ಸರ್ ಮಾಡ್ಬಿಡ್ರಿ, ಹೇಳ್ಬಿಡ್ರಿ.
ಯಾರೇನ್ರಿ ಅದು ಪಕ್ಕ ಅಂತ ತಿಳ್ಕೊಂಡು.
ಆಗ್ಲಿ.
ಇಲ್ಲಿಯವರೆಗೆ ನಾವು ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಮಹಿಳಾ ಘಟಕ ನಾವು ಈಗಾಗಲೇ ರಾಜ್ಯದಲ್ಲಿ ಸಂಚರಿಸ್ತಾ ಇದ್ದೀವಿ.
ಪುರುಷ ಘಟಕ.
ಈಗಾಗಲೇ ನಮಗೆ ಬಾಗಲಕೋಟೆಗೆ ಒಂದು ಕಾರ್ಯಕ್ರಮ ಇರೋದ್ರಿಂದ ರಾತ್ರಿ ಆಗಮಿಸಿದ್ವಿ. ಕೆಲವೇ ಸೆಕೆಂಡ್ನಲ್ಲಿ, ಒಂದೇ ತಕ್ಷಣದಲ್ಲಿ ನಮಗೆ ಅಜ್ಜ ಅವರು ರಾತ್ರಿ ಭೇಟಾದಾಗ ರಾಮಕೃಷ್ಣ ಹೆಗಡೆ ಅವರ ತತ್ವಗುಣ ನಾನು ಹೇಳಿದೆ, ನನಗೆ ಚಿಕ್ಕ ಆದ್ರ ಆ ಹತ್ತೊಂಬತ್ತು ನೂರ ಎಂಬತ್ತಾರಲ್ಲಿ ಇರ್ಬೋದು ಅದು ಚುನಾವಣೆ, ಎಂಬತ್ಮೂರು ಇರ್ಬೋದು, ಎಂಬತ್ನಾಲ್ಕು ಎಂಬತ್ಮೂರು ಎಂಬತ್ಮೂರರಲ್ಲಿ ಪ್ರಥಮ ಚುನಾವಣೆ, ಪ್ರಥಮ ಮತದಾನ ರಾಮಕೃಷ್ಣ ಹೆಗಡೆ ಕೊಟ್ಟಂತ ನಾನೇ ವ್ಯಕ್ತಿ.
ಹ್ಮ್ ಹ್ಮ್ ಎಷ್ಟು ಎಂಬತ್ನಾಲ್ಕು ಅಕ್ಕ, ಎಂಬತ್ಮೂರು ಎಂಬತ್ನಾಲ್ಕು ಎಂಬತ್ಮೂರು ಎಂಬತ್ನಾಲ್ಕು.
ಯಾಕೆ ಕೊಟ್ಟೆ ಅಂದ್ರ ಐದು ರೂಪಾಯಿ ಪಾಸ್, ಬಸ್ ಪಾಸ್ ಮಾಡಿದ್ರು, ಅದನ್ನ ಯೋಜನೆ ನಾ ತಗೊಂಡಿದ್ದೇನೆ. ಯಾಕಂದ್ರೆ ನನ್ನ ಪರಿಸ್ಥಿತಿ ಐದು ರೂಪಾಯಿ ಇರ್ಲಿಲ್ಲ. ಆರನೇ ಎಷ್ಟನೇ ಎಂಟನೇತಿಯಿಂದ ಹತ್ತನೇ ಮಟ್ಟ ಐದು ರೂಪಾಯಿ ಇತ್ತು, ಹನ್ನೆರಡನೇತಿಗೆ ಹದಿನೈದು ರೂಪಾಯಿ ಇತ್ತು, ಒಂದನೇ ತರಗತಿಯಿಂದ ಏಳನೇ ತರಗತಿ ಉಚಿತ ಪಾಸ್ ಇತ್ತು.
ಅಣ್ಣ
ನಾನು ಶಾಲೆಯಲ್ಲಿ ಹೋರಾಟ ಮಾಡ್ತಿದ್ದೆ, ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅಂತಿದ್ರು. ನಾನು ಅವಾಗ ಜನತಾ ಪಕ್ಷ ಅಂತ ಹೋರಾಟ ಮಾಡ್ತಿದ್ದೆ.
ಎಸ್
ನನ್ನ ಸರ್ಗಳು ಶಬ್ಬಾಷ್ ಕೊಡ್ತಿದ್ರು, ನಮ್ಮ ತಂದೆಯವರು ಹರಕ್ ಚಡ್ಡಿ ಕೊಡ್ತಿದ್ರು, ಖಾಕಿ ಖಾದಿ ಭಂಡಾರದ ಅರ್ವಿ ಠಾಗೆ ತಗೋತಿದ್ರು ಅವರು. ಅಕ್ಟೋಬರ್ ಎರಡು ತಾರೀಕಿಗೆ ಡಿಸ್ಕೌಂಟ್ ನಲ್ಲಿ ಒಂದು ಟಾಗೆ ತಗೋತಿದ್ರು. ನಮ್ಮ ಅವ್ವಾರಿಗೂ ಅದೇ ಲಂಗ, ನನ್ನ ತಂಗಿಗೂ ಅದೇ ಜಂಪರು, ನನಗೂ ಅದೇ ಶರ್ಟ್. ಆ ನೆನಪಿಗೆ ಇವತ್ತು ಅಜ್ಜ ತಂದು ಕೊಟ್ರು. ರಾತ್ರಿ ನಮ್ಗೆ ಏನಾಯ್ತು, ರಾಮಕೃಷ್ಣ ಹೆಗಡೆ ಅವ್ರು ಹೇಳಿದಾಗ ಅವರು ಹೇಳಿದ್ರು, ನಾನು ರಾಮಕೃಷ್ಣ ಹೆಗಡೆ ಮನುಷ್ಯ ಅಂತ. ಅವ್ರ ಅಜ್ಜ ರಾಮಕೃಷ್ಣ ಹೆಗಡೆ ಮನಸ್ಸು ಹೇಳಿದಾಗ ಅವ್ರದ್ದು ನಮ್ದು ಒಂದೇ ಆಯ್ತು. ಆದ್ರೆ ಇಲ್ಲಿ ಒಂದು ಉದಾಹರಣೆ ಹೇಳ್ಬೇಕಾದ್ರೆ ಪಕ್ಷ ಬಿಟ್ಟು ಜಾತಿ ಬಿಟ್ಟು ನಾವು ಮಾಡ್ತಾ ಇದ್ದೀವಿ. ಅವ್ರ ಅಜ್ಜಾರ ಒಂದ್ ಮಾತು ಹೇಳಿದ್ರು, ತಮ್ಮ ನಿನ್ನಂತಲ್ಲಿ ಗುಣ ಬಾಳ ಇದಾವ ಅಂತ ರಾತ್ರಿನೇ ಹೇಳಿದ್ರು.
ಸಂಗಪ್ಪನವರು.
ನಾವೇನೊಂದು ರಾತ್ರಿ ಆಗೈತಿ, ಲೇಟ್ ಆಗೈತಿ, ಅಜ್ಜಾರ್ ಕೊಟ್ಟು ಮಾತಾಡಿದ್ವಿ. ಇಲ್ಲಿ ಲಡ್ಡು ಮುತ್ಯ ಅಂತ ಒಂದು ಫೇಮಸ್ ಅಜ್ಜಾರ್ ಅದಾರ. ಆ ರೂಪದಲ್ಲಿ ನಮಗೆ ಅಜ್ಜಾರು ನಮ್ಗೆ ಸಿಕ್ಕಿದಾರ. ಇನ್ನು ನಮಗ ಅವ್ರ ಆಶೀರ್ವಾದ ಕೊಟ್ಟಿದಾರ. ಇದು ಸಸಿ ಇದೆ, ನಾಳೆ ಹೆಮ್ಮರವಾಗಿ ಮೆರಿ ಬೆಳೀಲಿ, ಆಲದ ಮರ ಆಗಿ ಬೆಳೀಲಿ, ಇದು ರಾಜ್ಯ ಅಲ್ಲ ದೇಶ ತುಂಬ ಇದು ಹೆಸರು ಪಸರಿಸಲಿ ಅಂತೇಳಿ ನಮ್ಮ ಆಶೀರ್ವಾದ ಮಾಡಿದಾರ. ಮನುಷ್ಯನಿಗೆ ಮನುಷ್ಯ ಯಾವಾಗ ಸಿಗ್ತಾನಂದ್ರ ಉತ್ತಮರಿಗೆ ಉತ್ತಮ ಸಿಗ್ತಾನ.
ಒಳ್ಳೆಯವ್ರಿಗೆ ಒಳ್ಳೆ ಸಿಗ್ತಾನ, ಕಳ್ಳರಿಗೆ ಕಳ್ಳ ಸಿಗ್ತಾನ. ಆ ತರ ನಮ್ಮ ಅಜ್ಜಾರ ನಮ್ಮ ತಂದೆ ರೂಪದಲ್ಲಿ ಸಿಕ್ಕಿದಾರ. ಈ ಭಾಗದಾಗ ನಮಗೊಬ್ಬರ ವ್ಯಕ್ತಿ ಇವತ್ತು ನಾವು ಹುಡ್ಕೊಂಡ್ ಹೋದ್ರು ಸಿಗೋದಿಲ್ಲ. ಅವ್ರು ನಮ್ಮ ಬಳಿ ಬಂದಾರ. ಅವರ ನಮ್ಮ ನಡೆ ಅವರ ಕಡೆ, ಅವರ ನಡೆ ನಮ್ಮ ಕಡೆ. ಈ ಒಂದು ತತ್ವ ಸಿದ್ಧಾಂತದ ಮೇಲೆ ಅವರ ಪಾದ ಮುಟ್ಟಿ ಹೇಳ್ತೀವಿ. ಲಂಚ ತಿನ್ನದೆ ಅಜ್ಜಾರ ಆಶೀರ್ವಾದ ಲಡ್ಡು ಮುತ್ತೆ ಅಂತ ತಿಳ್ಕೊತೀವಿ. ಬಾಗಲಕೋಟದ ಒಂದು ಶ್ರೇಷ್ಠ ಅಜ್ಜಾರವರು. ನಾನು ಇಲ್ಲಿ ಹತ್ತೊಂಬತ್ ನೂರ ತೊಂಬತ್ತೊಂದರಿಂದ ಒಂದು ಗೂಡ್ಸ್ ಗಾಡಿ ಅಂತ ಇಲ್ಲಿ ಸಾವಿರಾರು ಟ್ರಿಪ್ ಕಟ್ಟಿಗೆ ಹೊಡೆದಿರ್ಬೋದು ನವನಗರಕ್ಕ.
ತೆಗೆದು ಬಿಡ್ರಿ ಅದು.
ಆ ಟೈಮ್ನಾಗ ಲಡ್ಡು ಮುತ್ತೆ ಅಂತಿದ್ರು. ನಾ ದೇವ್ರ ಮ್ಯಾಗ ಬಹಳ ಭಕ್ತಿ. ಲಡ್ಡು ಮುತ್ತೆ ಅಂತಾರ ಅಂತಕೊಳ್ಳಿ. ಅಲ್ಲಿ ಸಣ್ಣ ಗುಡಿ ಇತ್ತವಾಗ, ಈಗ ದೊಡ್ಡ ದೊಡ್ಡ ಮಠ ಮಾಡ್ಯಾರ. ನಾನು ಡ್ರೈವರ್ ಚಾಲಕನಾಗಿ ಎಲ್ಲಿ ಮಲ್ಕೋತಿದ್ದೆ ಅಲ್ಲೇ ಮಲ್ಕೋತಿದ್ದೆ, ಎಲ್ಲಿ ಉಣ್ತಿದ್ದೆ ಅಲ್ಲೇ ಉಣ್ತಿದ್ದೆ. ಆ ಸಂದರ್ಭ ಲಡ್ಡು ಮುತ್ತೆ ಅಂತ ದರ್ಶನ ನೂರ್ ಸಲ ತಗೊಂಡಿನಿ. ಅಂತವ್ರು ನಮ್ಗೆ ಅಜ್ಜಾರ್ ಸಿಕ್ಕಾರ. ಬಾಗಲಕೋಟೆ ನಾವು ಕಕ್ಕೇರಿಯಲ್ಲಿ ಪುಣ್ಯಕ್ಷೇತ್ರ ಶಿವಶರಣ ಡೋರ ಕಕ್ಕಯ್ಯನ ಕ್ಷೇತ್ರದಲ್ಲಿ ನಮ್ಮ ಸಂಘಟನೆ ಪ್ರಾದಾರ್ಪಣೆ ಮಾಡಿವಿ, ಹೋರಾಟ ಪ್ರಾದಾರ್ಪಣೆ ಮಾಡಿವಿ. ಬೆಳಗಾವಿ ಜಿಲ್ಲೆಯಿಂದ ಪ್ರಾರಂಭ ಮಾಡಿದೀವಿ. ನಮ್ಮ ರಾಜ್ಯದಲ್ಲಿ ಯಾವುದೇ ಜಿಲ್ಲೆ ಆಗಿದ್ರ ಬಾಗಲಕೋಟೆ, ಹಾವೇರಿ, ಗದಗ, ಬೆಳಗಾವಿ, ಬಿಜಾಪುರ, ಗಂಡು ಮೆಟ್ಟಿನ ಇವು ಐದು ಐದು ಜಿಲ್ಲೆಗಳ ಮುಖಾಂತರನ ನಾವು ಹೋರಾಟ ಮಾಡ್ತೀವಿ. ಉತ್ತರ ಕರ್ನಾಟಕಕ್ಕೆ ಏನಾದ್ರೂ ಸಿಗ್ಬೇಕಾಗಿದ್ರ ಇಂಥ ಮಹಾನ ಅಜ್ಜ ಅವರ ಆಶೀರ್ವಾದ ಪಡೆದಿದ್ದೀವಿ. ಇವ್ರು ನಮ್ಗ ಒಬ್ರಲ್ಲ, ಇವ್ರ ಹಿಂದೆ ನೂರು ಜನ ಇದಾರೆ ಅಂತ ತಿಳ್ಕೊಂಡು ನಾವು ಇವತ್ತಿನ ಈ ಒಂದು ರೈತ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ಇಲ್ಲಿ ಒಂದು ವಾಸ್ತವ್ಯ ಮಾಡಿ ಇವತ್ತು ನಾವು ಮುಂದಿನ ಕಾರ್ಯಕ್ರಮಕ್ಕೆ ಹೊರಡ್ತಾ ಇದ್ದೀವಿ. ಈಗ ನಮ್ಮ ಅಧ್ಯಕ್ಷರು ಒಂದು ಪ್ರಾಸ್ತಾವಿಕವಾಗಿ ಯಾರು ಮಾತನಾಡಬೇಕು ಮತ್ತು ಅಜ್ಜಾರಿಗೆ ನಾವು ಈ ಸಂಘದ ವತಿಯಿಂದ ಸನ್ಮಾನ ಮಾಡಿ ನಾವು ಅವ್ರಿಗೆ ಬರ್ಕೊ ಬರ್ಮಾಡ್ಕೊಳ್ಳೋಣ. ಮತ್ತು ಅವರು ಅವ್ರ ಹಿಂದೆ ಸಾವಿರ ಜನ ಇದಾರೆ ಅನ್ನೋದು ನನಗೆ ಹೆಮ್ಮೆ ಇದೆ. ರಾಮಕೃಷ್ಣ ಹೆಗಡೆ ಅವ್ರ ಹೆಸರು ತೆಗೆದಾಗ ನನಗೆ ಇನ್ನೂ ದುಃಖ ಆಗ್ತಾ ಇದೆ. ಅವನ ಮಗನಿಗೆ ಇನ್ನೂ ಒಬ್ರು ಶಾಸಕ ಮಾಡಿಲ್ಲ, ಯಾವುದೂ ಸ್ಥಾನಕ್ಕಿಲ್ಲ. ಯಡಿಯೂರಪ್ಪನವ್ರು ಅವ್ರ ಮಗಗೆ ಹಾಕಿದ್ರು, ಎಲ್ಲಾರು ಶಾಸಕರು ಅವ್ರ ಮಕ್ಕಳಿಗೆ ಹಾಕಾಕ್ ನೋಡ್ತಾರ. ಪಾಪ ರಾಮಕೃಷ್ಣ ಹೆಗಡೆ ಅವ್ರು ತಮ್ಮ ಪುಟ್ಟ ಬಟ್ಟೆ ಮೇಲೆ ಹೋಗಿದಾರ. ಅವರು ವಾಜಪೇಯಿ ಸರ್ಕಾರದಲ್ಲಿ ಯೋಜ ಯೋಜನಾ ಮುಖ್ಯಮಂತ್ರಿ ಅಂತ ತಗೊಂಡ್ರು. ಯಾಕ ಅವ್ನು ಉಪ ಮುಖ್ಯ ಪ್ರಧಾನಮಂತ್ರಿ ಅಂತ ಸ್ಥಾನದವ್ರಿಗೆ ಕೆಳಗಿಟ್ರು. ಆದ್ರೂ ಅವ್ರು ಭಯ ಪಡ್ಲಿಲ್ಲ. ಇಲ್ಲಿ ಬಾಗಲಕೋಟದಿಂದ ನಿಂತಿದ್ರು, ಕಲ್ಲಿದ್ದಲು ಮಿನಿಸ್ಟರ್ ಸಿದ್ದ ಸಿದ್ದು ನಾಮಗೌಡ ಆದ್ರು.
ಅದು ಸಿದ್ದಕುಮಾರ್.
ಆದ್ರೆ ನಮ್ಗೆ ಅಲ್ಲಿ ಆ ಟೈಮ್ದಾಗ ರಾಮಕೃಷ್ಣ ಹೆಗಡೆ ಬಿದ್ದಿದ್ರಿಂದ ಮತ್ತೆ ಪುನಃ ಅವ್ರಿಗೆ ದುಃಖ ಆಗಿತ್ತು. ಅಂತ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕಾಗ್ತೈತಿ. ನಾನ್ ಚಿಕ್ಕವನಿದ್ರು ನನಗೆ ರಾಜಕೀಯ ಒಂದು ರಾಮಕೃಷ್ಣ ಹೆಗಡೆ ಅವ್ರ ಬಗ್ಗೆನ ನನಗೆ ವಿಚಾರ ಇದೆ, ಯಾರ್ದು ಗೊತ್ತಿಲ್ಲ ನಂಗೆ. ಆದ್ರೆ ಅವ್ರ ಹೆಸರು ಹೇಳಿದಾಗ ಅವ್ರು ನಮ್ಮ ನಮ್ಮ ಪರಿಚಯ ಆಗಿದೆ.